ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಆಥರ್. ವಿದ್ಯಾರ್ಥಿಗಳೇ, ಇಂದಿನ ಒಂದು ತರಗತಿಯಲ್ಲಿ ಆಧುನಿಕ ಭಾರತದ ಇತಿಹಾಸ ಮತ್ತು ಪ್ರಾಚೀನ ಭಾರತ ಇತಿಹಾಸದ ಎರಡೂ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಭಾರತಕ್ಕೆ ಆಗಮಿಸಿದ ಎರಡನೇ ಪೋರ್ಚುಗೀಸ್ ನಾವಿಕ ಯಾರು? ಸರಿಯಾದ ಉತ್ತರ ಪೆಡ್ರೋ ಆಲ್ಬರೆಜ್ ಕೆಬ್ರಾಲ್. ನೋಡಿ, ಪೆಡ್ರೋ ಆಲ್ಬರೆಜ್ ಕೆಬ್ರಾಲ್ ಭಾರತಕ್ಕೆ ಆಗಮಿಸಿದಂತ ಎರಡನೇ ಪೋರ್ಚುಗೀಸ್ ನಾವಿಕ. ಪ್ರಥಮ ಪೋರ್ಚುಗೀಸ್ ನಾವಿಕ ಅಂತಂದಾಗ ವಾಸ್ಕೋ ಡಿಗಾಮ, ಎರಡನೇ ಒಂದು ಅಂದಾಗ ಪೆಡ್ರೋ ಆಲ್ಬರೆಜ್ ಕೆಬ್ರಾಲ್. ನೆಕ್ಸ್ಟ್ ಎರಡನೇ ಪ್ರಶ್ನೆ, ನಾಲ್ಕನೇ ಹೆನ್ರಿಗಿದ್ದ ಬಿರುದು ಯಾವುದು? ಸರಿಯಾದ ಉತ್ತರ ಹೆನ್ರಿ the navigator. ನೋಡಿ, ಯಾಕಪ್ಪ ಇವನಿಗೆ ಹೆನ್ರಿ the navigator ಎಂಬ ಬಿರುದಿತ್ತು ಅಂತಂದಾಗ, ಇವನು ಪೋರ್ಚುಗಲ್ನಲ್ಲಿ ಸ್ಕೂಲ್ ಆಫ್ ನಾವಿಗೇಷನ್ ಎಂಬ ಶಾಲೆಯನ್ನು ತೆರೆದು ನೌಕಾ ತರಬೇತಿಗೆ ಪ್ರೋತ್ಸಾಹ ನೀಡಿದ್ದರಿಂದ ಇವನಿಗೆ ಹೆನ್ರಿ the navigator ಎಂಬ ಬಿರುದು ಬರಲು ಕಾರಣವಾಗಿತ್ತು. ಮೂರನೇ ಪ್ರಶ್ನೆ, ಬ್ರಿಟಿಷರು ಭಾರತದಲ್ಲಿ ನಿರ್ಮಿಸಿದ ಪ್ರಥಮ ವಿಶ್ವವಿದ್ಯಾಲಯ ಯಾವುದು? ಸರಿಯಾದ ಉತ್ತರ ಕಲ್ಕತ್ತಾ ವಿಶ್ವವಿದ್ಯಾಲಯ. ಕಲ್ಕತ್ತಾ ವಿಶ್ವವಿದ್ಯಾಲಯ 1857ರಲ್ಲಿ. ನಂತರ ವಿದ್ಯಾರ್ಥಿಗಳೇ, ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಎಲ್ಲ ಅಪ್ಡೇಟ್ ಇರುವಂತದ್ದು. ಸಾಧನಾ ಅಕಾಡೆಮಿ, RS word ಆಗಿರ್ಬೋದು, ಅಮೆಜಾನ್ ಫ್ಲಿಪ್ಕಾರ್ಟ್ ಆಗಿರ್ಬೋದು, KPSC ವಾಣಿಯಲ್ಲಾಗಿರ್ಬೋದು, ಎಲ್ಲ ರಾಜ್ಯದ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ. ಉತ್ತಮ ಪುಸ್ತಕ, ಉತ್ತಮ ಸ್ನೇಹಿತ, ನಮ್ಮ ಜೀವನವನ್ನು ರೂಪಿಸುವಂತದ್ದು ವಿದ್ಯಾರ್ಥಿಗಳೇ. ಹೀಗಾಗಿ ಉತ್ತಮ ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿದರೆ ಉತ್ತಮ ಫಲಿತಾಂಶ ದೊರೆಯುತ್ತದೆ. ನಾಲ್ಕನೇ ಪ್ರಶ್ನೆ, ಕಪ್ಪು ಕೋಣೆಯ ದುರಂತದ ಬಗ್ಗೆ ಮಾಹಿತಿ ನೀಡಿದವರು ಯಾರು? ಸರಿಯಾದ ಉತ್ತರ ಹಾಲ್ವೆಲ್. ನೋಡಿ, ಬದುಕುಳಿದಿದ್ದಂತ ಹಾಲ್ವೆಲ್ ಬ್ರಿಟಿಷ್ ಸೇನಾಪತಿ. ಇವನು ಜಾನ್ ಜಫಾನಿಯಾ ಹಾಲ್ವೆಲ್ ಅಂತ ವಿದ್ಯಾರ್ಥಿಗಳೇ. ನೋಡಿ, ಇವನು ಪೂರ್ಣ ಹೆಸರು ಜಾನ್ ಜಫಾನಿಯಾ ಹಾಲ್ವೆಲ್. ಬರೀ ಹಾಲ್ವೆಲ್ ಅಂದ್ರು ಇವನೇ, ಜಾನ್ ಜಫಾನಿಯಾ ಹಾಲ್ವೆಲ್ ಅಂದ್ರು ಇವನೇ ವಿದ್ಯಾರ್ಥಿಗಳೇ. ನೋಡಿ, ಕಪ್ಪು ಕೋಣೆಯ ದುರಂತ ಯಾವಾಗ ನಡೀತಪ್ಪ ಅಂದಾಗ 1756 ಜೂನ್ 22, 1756 ಜೂನ್ 22ನೇ ತಾರೀಕಿನಂದು. ನೋಡಿ, ಈ ಒಂದು ಕಪ್ಪು ಕೋಣೆಯ ದುರಂತ ಹೇಗಪ್ಪ ಅಂದಾಗ ಜಾನ್ ಜಫಾನಿಯಾ ಹಾಲ್ವೆಲ್ನ ನಾಯಕತ್ವದಂತ 146 ಮಂದಿ ಸೈನಿಕರನ್ನ ಸೆರೆಹಿಡಿದಂತ ಸಿರಾಜುದ್ದೌಲಾ ಕಲ್ಕತ್ತಾದ 15 × 18 ಅಡಿ ಉದ್ದಗಲದ ಚಿಕ್ಕದಾದ ಕೋಣೆಯಲ್ಲಿ ಕೂಡಿ ಹಾಕಿದನು. ಆಗ ಬೆಳಗ್ಗೆ ಉಳಿದವರ ಸಂಖ್ಯೆ 23 ಮಂದಿ ಮಾತ್ರ. ಇದನ್ನೇ ಕಪ್ಪು ಕೋಣೆಯ ದುರಂತ ಅಂತ ಕರಿತೀವಿ. ಇದರ ಬಗ್ಗೆ ಮಾಹಿತಿ ಕೊಟ್ಟಂತವನೇ ಜಾನ್ ಜಫಾನಿಯಾ ಹಾಲ್ವೆಲ್ ಎಂಬುವನು. ಐದನೇ ಪ್ರಶ್ನೆ, ಪ್ರಥಮ ಆಂಗ್ಲೋ ಮರಾಠ ಯುದ್ಧ ಯಾವಾಗ ನಡೆಯಿತು? ಸರಿಯಾದ ಉತ್ತರ 1775ರಿಂದ 1782. ಈ ಪ್ರಥಮ ಆಂಗ್ಲೋ ಮರಾಠ ಯುದ್ಧದ ಮುಕ್ತಾಯದ ಒಪ್ಪಂದ ಯಾವುದು?
ಪ್ರಥಮ ಆಂಗ್ಲೋ ಮರಾಠ ಯುದ್ಧದ ಮುಕ್ತಾಯದ ಒಪ್ಪಂದ ಸಾಲ್ಬಾಯ್ ಒಪ್ಪಂದ. ಸಾಲ್ಬಾಯ್ ಒಪ್ಪಂದ 1782. ಆರನೇ ಪ್ರಶ್ನೆ, ಪ್ರಥಮ ಆಫ್ಘನ್ ಯುದ್ಧ ಯಾವಾಗ ನಡೆಯಿತು? ಸರಿಯಾದ ಉತ್ತರ 1836ರಿಂದ 1842ರವರೆಗೆ. ಏಳನೇ ಪ್ರಶ್ನೆ, ಭಾರತದಲ್ಲಿ ಪ್ರಥಮ ಬಾರಿಗೆ ಯಾವಾಗ ಅಂಚೆ ಕಚೇರಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ 1854ರಲ್ಲಿ. ನೋಡಿ, 1854ರಲ್ಲಿ ಭಾರತದಲ್ಲಿ ಅಂಚೆ ಇಲಾಖೆಯನ್ನು ಸ್ಥಾಪನೆ ಮಾಡಿದಂತವನೇ ಈ ನಮ್ಮ ಡಾಲ್ಹೌಸಿ. ಎಂಟನೇ ಪ್ರಶ್ನೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣವೇನು? ಸರಿಯಾದ ಉತ್ತರ ಒಂದು, ಕ್ರಿಸ್ತಶಕ 1770ರಲ್ಲಿ ಮರಾಠ ನಾಯಕ ಮಾಧವರಾವ್ ಮೈಸೂರಿನ ಮೇಲೆ ದಾಳಿ ಮಾಡಿದಾಗ ಬ್ರಿಟಿಷರು ಹೈದರಾಲಿಯ ಸಹಾಯಕ್ಕೆ ಬರಲಿಲ್ಲ. ನೋಡಿ, 1770ರಲ್ಲಿ ಮರಾಠ ನಾಯಕ ಮಾಧವರಾವ್ ಮೈಸೂರಿನ ಮೇಲೆ ದಾಳಿ ಮಾಡಿದಾಗ ಬ್ರಿಟಿಷರು ಹೈದರಾಲಿ ಸಹಾಯಕ್ಕೆ ಬರಲಿಲ್ಲ. ಆಗ ಹೈದರಾಲಿಗೆ ಗೋಚರವಾಯಿತು, ನನ್ನ ಪರಮ ಶತ್ರುಗಳು ಕಳ್ಳನ ಮಕ್ಕಳು ಬ್ರಿಟಿಷರಂತ ಗೊತ್ತಾಯಿತು. ನೋಡಿ, ನಂತರ ನೋಡಿ, ಹೈದರಾಲಿಯ ವಶದಲ್ಲಿದ್ದಂತ ಫ್ರೆಂಚರ ವಸಾಹತು ಕೇಂದ್ರ ಮಾಹೆ ಪ್ರಾಂತ್ಯದ ಮೇಲೆ ಬ್ರಿಟಿಷರು ದಾಳಿ ಮಾಡಿದ್ದು ಕಾರಣ. ನೋಡಿ, ಹೈದರಾಲಿಯ ವಶದಲ್ಲಿದ್ದಂತ ಫ್ರೆಂಚರ ವಸಾಹತು ಕೇಂದ್ರವಾದಂತ ಮಾಹೆ ಪ್ರಾಂತ್ಯದ ಮೇಲೆ ಬ್ರಿಟಿಷರು ದಾಳಿ ಮಾಡಿದ್ದು ಇದು ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಕಾರಣ ಆಗುತ್ತೆ. ನಂತರ ಒಂಬತ್ತನೇ ಪ್ರಶ್ನೆ. ನೋಡಿ, ನಂತರ 10ನೇ ಪ್ರಶ್ನೆ, ಹೈದರಾಲಿಯ ಸಮಾಧಿಗಳು ಡ್ಯಾಶ್. ನೋಡಿ, ಹೈದರಾಲಿಯನ್ನು ಮೊದಲು ಕೋಲಾರದಲ್ಲಿ ಸಮಾಧಿ ಮಾಡಿ ಎರಡನೇ ಬಾರಿಗೆ ಶ್ರೀರಂಗಪಟ್ಟಣದಲ್ಲಿ ಸಮಾಧಿ ಮಾಡಿದರು. ನೋಡಿ, ಮೊದಲು ಕೋಲಾರದಲ್ಲಿ ಯಾಕಪ್ಪ ಸಮಾಧಿ ಮಾಡ್ತಾರೆ ಅಂತಂದ್ರೆ ಜನನದ ಸಂಕೇತವಾಗಿ ಸಮಾಧಿ ಮಾಡ್ತಾರೆ. ಶ್ರೀರಂಗಪಟ್ಟಣದಲ್ಲಿ ಯಾಕೆ ಸಮಾಧಿ ಮಾಡ್ತಾರೆ? ರಾಜಧಾನಿಯ ಸಂಕೇತವಾಗಿ ಸಮಾಧಿ ಮಾಡ್ತಾರೆ. ಬಟ್ ಆದ್ರೆ ಹೈದರಾಲಿಯ ಡೆಡ್ ಬಾಡಿನ ಕೋಲಾರದಲ್ಲಿ ಮುಚ್ಚಿದ್ರ ಅಥವಾ ಶ್ರೀರಂಗಪಟ್ಟಣದಲ್ಲಿ ಮುಚ್ಚಿದ್ರ ಅಥವಾ ಎಲ್ಲಾದ್ರೂ ಮಣತಗಮದ ಎಲ್ಲಿ ಮುಚ್ಚಿರೋ ಎಂಬ ಇತಿಹಾಸ ನಮಗೆ ಗೋಚರವಾಗಿಲ್ಲ. ಒಟ್ಟಾರೆ ಎರಡು ಕಡೆ ಸಮಾಧಿ ಇದೆ, ನಾವು ಎರಡು ಕಡೆ ಅಧ್ಯಯನ ಮಾಡ್ತೇವೆ. ನಮ್ಗೆ ಎಕ್ಸಾಮಿಗೆ ಬಂದಾಗ ನಾವು ಮಾರ್ಕ್ಸ್ ತಗೊಂಡು ಅಪಾಯಿಂಟ್ ಆದ್ರೆ ನಮಗೂ ಹೈದರಾಲಿಗೂ ಸಂಬಂಧನೇ ಇಲ್ಲ, ಅಷ್ಟೇ ವ್ಯತ್ಯಾಸ. 11ನೇ ಪ್ರಶ್ನೆ, ಸಿಖ್ ವಂಶಸ್ಥಾಪಕ ಯಾರು? ಸರಿಯಾದ ಉತ್ತರ ಮಹಾರಾಜ ರಣಜಿತ್ ಸಿಂಗ್. ಮಹಾರಾಜ ರಣಜಿತ್ ಸಿಂಗ್. 12ನೇ ಪ್ರಶ್ನೆ, ಮಹಾರಾಜ ರಣಜಿತ್ ಸಿಂಗ್ನ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಲಾಹೋರ್. ಲಾಹೋರ್ ಆಗಿತ್ತು. ನಂತರ 13ನೇ ಪ್ರಶ್ನೆ, ಚೋಳರ ಗ್ರಾಮ ಪ್ರದೇಶದಲ್ಲಿ ಏನನ್ನು ವಸ್ತು ವಿನಿಮಯ ಮಾಧ್ಯಮವಾಗಿ ಬಳಸುತ್ತಿದ್ದರು? ಸರಿಯಾದ ಉತ್ತರ ಭತ್ತ. ಭತ್ತ. 14ನೇ ಪ್ರಶ್ನೆ, ದಕ್ಷಿಣ ಭಾರತದ ಪ್ರಾಚೀನ ಇತಿಹಾಸದ ಗುಣಲಕ್ಷಣಗಳನ್ನು ಹೇಳುವ ಮೊದಲ ತಮಿಳು ಸಾಹಿತ್ಯ ಯಾವುದು? ಸರಿಯಾದ ಉತ್ತರ ಸಂಗಮ್ ಸಾಹಿತ್ಯ. ಸಂಗಮ್ ಸಾಹಿತ್ಯ. 15ನೇ ಪ್ರಶ್ನೆ, ಯಾವ ನಗರವನ್ನು ದಕ್ಷಿಣ ಭಾರತದ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆಯ ತವರು ಮನೆ ಎಂದು ಕರೆಯಲಾಗಿದೆ? ಸರಿಯಾದ ಉತ್ತರ ಮಹಾಬಲಿಪುರಂ ನಗರ. ಮಹಾಬಲಿಪುರಂ ನಗರವನ್ನ ಕರೆಯಲಾಗಿದೆ. ನೋಡಿ, 16ನೇ ಪ್ರಶ್ನೆ, ವರ್ಧನರ ಕಾಲದಲ್ಲಿ ದೌಸದನಿಕ ಎಂದರೆ ಡ್ಯಾಶ್. ಸರಿಯಾದ ಉತ್ತರ ಗ್ರಾಮಗಳ ಮೇಲ್ವಿಚಾರಕ.
ಗ್ರಾಮಗಳ ಮೇಲ್ವಿಚಾರಕನನ್ನ ದೌಸ್ತ ಧನಿಕ ಅಂತ ಕರೀತಿದ್ರು. 17ನೇ ಪ್ರಶ್ನೆ, ನಳಂದ ವಿಶ್ವವಿದ್ಯಾಲಯಕ್ಕೆ ದಕ್ಷಿಣ ಭಾರತದಿಂದ ಆಯ್ಕೆಯಾದ ಪ್ರಥಮ ಕುಲಪತಿ ಯಾರು? ಸರಿಯಾದ ಉತ್ತರ ಧರ್ಮಪಾಲ. ಧರ್ಮಪಾಲ. ನೋಡಿ, ನಳಂದ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿ ಅಂತಂದಾಗ ಶೀಲಭದ್ರ, ಅವನು ಬಂಗಾಳದವನು. ಶೀಲಭದ್ರ ಬಂಗಾಳದವನು. ದಕ್ಷಿಣ ಭಾರತದಿಂದ ಆಯ್ಕೆಯಾದಂತ ಪ್ರಥಮ ಕುಲಪತಿ ಅಂದಾಗ ಧರ್ಮಪಾಲ, ಇವನು ಕಂಚಿಯವನು. 18ನೇ ಪ್ರಶ್ನೆ, ಗುಪ್ತರ ನಂತರ ಭೂಮಿಯನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಸರಿಯಾದ ಉತ್ತರ ರಾಜ್ಯದ ಆಸ್ತಿ. ರಾಜ್ಯದ ಆಸ್ತಿ ಎಂದು ಕರೆಯಲಾಗುತ್ತಿತ್ತು. 19ನೇ ಪ್ರಶ್ನೆ, ಸಮುದ್ರಗುಪ್ತನ ಹುಲಿ ಮಾದರಿಯ ನಾಣ್ಯದ ಮೇಲೆ ಯಾವ ಚಿತ್ರ ಅಚ್ಚು ಹಾಕಲಾಗಿದೆ? ಸರಿಯಾದ ಉತ್ತರ ಧನುಸ್ಸಿನಿಂದ ಹುಲಿಯನ್ನು ಕೊಲ್ಲುತ್ತಿರುವ ಚಿತ್ರ, ಮತ್ತೊಂದು ಕಡೆ ವ್ಯಾಘ್ರರಾಜ ಪರಾಕ್ರಮ ಎಂಬ ಐತಿಹ್ಯವಿದೆ. ನೋಡಿ, ಧನುಸ್ಸಿನಿಂದ ಹುಲಿಯನ್ನು ಕೊಲ್ಲುತ್ತಿರುವ ಚಿತ್ರ, ಮತ್ತೊಂದು ಕಡೆ ವ್ಯಾಘ್ರರಾಜ ಪರಾಕ್ರಮ ಎಂಬ ಐತಿಹ್ಯವಿದೆ. 20ನೇ ಪ್ರಶ್ನೆ, ಮಿಲಿಂದ ಪನ್ಹ ಎಂಬ ಕೃತಿ ರಚಿಸಿದವರು ಯಾರು? ಸರಿಯಾದ ಉತ್ತರ ನಾಗಸೇನ. ನಾಗಸೇನ ಎಂಬುವನು ಮಿಲಿಂದಪ್ಪನ ಎಂಬ ಕೃತಿಯನ್ನು ರಚನೆ ಮಾಡಿದಂತವನು. ನೋಡಿ ವಿದ್ಯಾರ್ಥಿಗಳು, ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಕ್ಸಲೆಂಟ್ ಇತಿಹಾಸ ಪುಸ್ತಕ ವಿವರಣಾತ್ಮಕವಾಗಿರುವಂತಹ ಪುಸ್ತಕ ವಿದ್ಯಾರ್ಥಿಗಳೇ, ಅಪ್ಡೇಟ್ ಇರುವಂತದ್ದು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.